Hi hello good morning. ಇವತ್ತು ಮೂವತ್ತೆಂಟನೇ ದಿನದ ವ್ಲಾಗು. ಸೊ ಫೈರಿಂಗ್ ಹಾಕಿರೋವಂಥದ್ದೆಲ್ಲ ತೆಗೆದಿಟ್ಟು ಮತ್ತು ಇವಾಗ ತೊಳೆಯೋಕೆ ಹಾಕಿದ್ದೀನಿ. ಸೊ ತೊಳೆದಾದ್ಮೇಲೆ ಪೇಂಟಿಂಗ್ ಸ್ಟಾರ್ಟ್ ಮಾಡಬೇಕು, ಬಟ್ ಪೇಂಟಿಂಗ್ ಮಾಡೋಷ್ಟು ಟೈಮ್ ಇಲ್ಲ. ಅದು ಡಿಸಿಷನ್ ತಗೊಂಡು ಏನೋ ಒಂದು ನಿರ್ಧಾರ ಬೇರೆದ್ರಲ್ಲಿ ಇದೆಯಲ್ಲ, ಸೊ ಅದು ಡಿಸೈಡ್ ಆದಮೇಲೆ ನೆಕ್ಸ್ಟ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಟೆರಾಕೋಟದೆಲ್ಲ ನಾನು ಹೇಳಬೇಕು ಅಂದರೆ ಈ ನಡುವೆ ಎಲ್ಲ ಸರಿಯಾಗಿ ಏನೇನೂ ಕೆಲಸ ಮಾಡ್ತಾಯಿಲ್ಲ. ಸೊ ಇವತ್ತೊಂದಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ ತಲೆಗೆ, ಮತ್ತು ಸ್ವಲ್ಪ ಯಾಕೋ ಬ್ಯಾಕ್ ಪೇನ್ ಅನ್ನಿಸ್ತಾಯಿತ್ತು, ಎಲ್ಲ ಮೈ ಪೂರ್ತಿ ಕೊಬ್ಬರಿ ಎಣ್ಣೆ ಮಸಾಜ್ ಥರ ಮಾಡ್ಕೊಂಡಿದ್ದೀನಿ ದಪ್ಪ ದಪ್ಪ ಅದನ್ನು. ಸೊ ನಮ್ಮಷ್ಟು ನಾವೇ ಮಾಡ್ಕೊಳ್ಳೋದು ಕಷ್ಟ. ಎಲ್ಲಾದರೂ ಆಯುರ್ವೇದಿಕ್ ಹೋದರೆ ಟ್ರೀಟ್ಮೆಂಟ್ ಒಳ್ಳೆ ಚೆನ್ನಾಗಿರೋದು ತೊಗೋಬೋದು, ಯಾಕಂದರೆ ಆಯುರ್ವೇದಿಕಲ್ಲೇ ಆಯಿಲ್ ಮಸಾಜ್ಗಳು ಎಲ್ಲ ಮಾಡ್ತಾರೆ. ಸೊ ಚೆನ್ನಾಗಿರುತ್ತೆ ಅದು ಒಂದು ಕಡೆ ತೊಗೊಂಡ್ರೆ ಮೈಗೆ. ಸಾಕು ಗುಡ್ಸಿದ್ದೀನಿ. ಅಯ್ಯಪ್ಪ, ಬುಕ್ಕಿ ಎತ್ಕೊಳ್ಳೋದು ಕಷ್ಟ ಸ್ವಲ್ಪ. ಆ್ಯಕ್ಚುಲಿ ಕಸದ ಡಬ್ಬ ಅಲ್ಲೈತೆ, ಇಲ್ಲಿಂದ ತೊಗೊಂಡೋಗಿ ಅಲ್ಲಿಗೆ ಹಾಕೋದು. ಸೊ ಇಲ್ಲೊಂದು ಸ್ವಲ್ಪ ಚಿಕ್ಕದಿದೆಯಲ್ಲ ಸ್ಟೆಪ್ ಥರ, ಸ್ವಲ್ಪ ಟೈಮ್ ತೊಗೊಳುತ್ತೆ ಹೋಗೋದಕ್ಕೆ. ನೈಟೇ ಹಾಲು ಸಾರು ಮಾಡಿದ್ದೆ, ಸೊ ಅದಕ್ಕೇ ರೈಸ್ ಮಾಡ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಹನ್ನೆರಡುವರೆ ಆಗ್ಬಿಡ್ತು. ಕಸ ಎಲ್ಲ ಗುಡಿಸೋ ಹೊತ್ತಿಗೆ ಎಲ್ಲ ಕೆಲಸ ಮಾಡಿ ಸ್ವಲ್ಪ, ಮತ್ತು ಅದಕ್ಕೆ ಬಟ್ಟೆ ಬೇರೆ ಇದ್ದು, ಬಟ್ ಒಗ್ಯೋಕ್ಕಾಗಲ್ಲ ಇವಾಗ. ಸ್ವಲ್ಪ ಟೆರಕುಟದ ಕೆಲಸ ಇದೆ, ಒಬ್ಬರು ಆರ್ಡ್ರು ಹೇಳಿದ್ದಾರೆ, ಅವ್ರಿಗೆ ಕೊಡಬೇಕು, ನಾಳೆ ಕೊರಿಯರ್ ಇದೆ. ಸೊ ಅದು ಯಾವುದನ್ನು ಕೊರಿಯರ್ ಮಾಡ್ತಾಯಿದ್ದೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಈ ಬ್ಲ್ಯಾಕ್ ಸೆಟ್ನ ಒಬ್ಬರು ಕೇಳಿದರು, ವಾರ್ನಿಷ್ ಮಾಡಿ ಇಟ್ಟಿದ್ದೀನಿ. ಸೊ ಡ್ರೈ ಆಗಬೇಕು, ನಾಳೆ ಕೊರಿಯರ್ ಮಾಡ್ತಾಯಿದ್ದೀನಲ್ಲ. ಸೊ ಇವಾಗ ಸ್ವಲ್ಪ ಚಳಿಗಾಲ ಇರೋದ್ರಿಂದ ಮಳೆ ತೇವ ಈ ಥರ ಇದ್ದರೆ ಬೇಗ ಒಣಗೋದಿಲ್ಲ, ಅದಕ್ಕೋಸ್ಕರ ಇವತ್ತೇ ವಾರ್ನಿಷ್ ಮಾಡಿ ಇಟ್ಬಿಟ್ಟಿದ್ದೀನಿ. ಪೇಂಟಿಂಗ್ ಇದಕ್ಕೆ ಸ್ಟಡ್ ಬೇಸ್ ಹಾಕಬೇಕು, ಅದಕ್ಕೆ ಇಟ್ಟಿದ್ದೀನಿ. ಇಷ್ಟೊತ್ತು ಸ್ವಲ್ಪ ಪೇಂಟಿಂಗ್ ಮುಗೀತು, ಅದಾದಮೇಲೆ ಸ್ಟಡ್ ಬೇಸ್ ಹಾಕಿದ್ದೀನಿ.
ಟೇಬಲ್ ಅಂತೂ ಗಜ್ಜಿ ಬಿಜ್ಜಿ ಆಗಿಬಿಟ್ಟೈತೆ. ಇದ್ರೂ ಟೇಬಲಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿರೋದ್ರಿಂದ ಹಿಂಗಾಗಿದೆ. ಏನು ಮಾಡೋದು? ಒಂದು ಎಕ್ಸ್ಟ್ರಾ ಟೇಬಲ್ ಇಡೋಣ ಅಂದರೆ ಮನೇಲಿ ಜಾಗ ಇಲ್ಲ. ಮನೆ ಬೇರೆ ಚೇಂಜ್ ಮಾಡಬೇಕು. ಈ ಕೆಲಸ ಮಾಡೋಕ್ಕೆ ಇವ್ರು ಇಲ್ಲಿ ಬಿಡೋಲ್ಲ, ಟಾರ್ಚರ್ ಆಗ್ತಾಯಿದೆ. ಡೈಲಿ ಇದೆ, ಯಾವ ಹೊಗೆ ಹಾಕಿದ ದಿನ ಎಲ್ಲ ಜಗಳ ಜಗಳ. ಏನು ಮಾಡೋದು? ಇದೊಂದು ಸೆಟ್ ಮಾಡಿದ್ದೀನಿ, ಬಟ್ ಇದು ಪೇಂಟಿಂಗ್ ಇನ್ನೂ ಫಿನಿಶಿಂಗ್ ಆಗಿಲ್ಲ. ಫುಲ್ಲು ಇದರಲ್ಲೇ ಮಾಡಿದ್ದೀನಿ, ಸಿಲ್ವರ್ ಕಲರಲ್ಲಿ. ನಿನ್ನೆ ನೇರಳೆ ಹಣ್ಣು ತೊಗೊಂಡು ಬಂದಿದ್ದೆ. ಸೊ ಅದಕ್ಕೆ ಉಪ್ಪು ಹಾಕಿದ್ದೀನಿ ತೊಳೆದ್ಬಿಟ್ಟು. ಸೊ ಹೆಲ್ತಿ ಫುಡ್ನ ಜಾಸ್ತಿ ದಿನ ಇಟ್ಟರೆ ಹೋಗುತ್ತಷ್ಟೆ. ಇದೇನು ಅಂದರೆ ಇದೆಲ್ಲ ನ್ಯಾಚುರಲ್ ಫುಡ್ ಅಲ್ವಾ, ಇದು ಒಂದಿನ ಇರೋದೇ ಕಷ್ಟ. ಆಗಲೇ ನೋಡಿ ಇಲ್ಲಿ ಹೋಗಿರೋಂಗಿದೆ, ಇದು ಹೋಗೇ ಬಿಟ್ಟಿದೆ ಇದು. ಸೊ ಇದನ್ನೆಲ್ಲ ಉಪ್ಪಾಕಿಟ್ಟರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೆ ಉಪ್ಪಾಕಿಡೋದು. ಸ್ನಾನ ಮಾಡೋಕ್ಕೆ ಹೋಗಬೇಕು. ಸೊ ಗೀಸರ್ ಆನ್ ಮಾಡಿ ಮಲ್ಕೋತೀನಿ ಸ್ವಲ್ಪ ಹೊತ್ತು, ಆಮೇಲೆ ಹೋಗಿ ಸ್ನಾನ ಮಾಡ್ಕೋತೀನಿ. ನಾಳೆ ಒಂದು ಕೆಲಸ ಇದೆ, ಅದು ಇಂಪಾರ್ಟೆಂಟ್. ಅದಾದಮೇಲೆ ಒಂದು ವೀಡಿಯೋ ಬರ್ತಿದೆ. ಸೊ ಅದರಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದ್ದರೆ ವೀಡಿಯೋ ನೋಡ್ತಾಯಿರಿ, ನಾಳೆ ವೀಡಿಯೋದಲ್ಲಿ ಬರುತ್ತೆ ಅದು. ಸೊ ಏನೋ ಗೊತ್ತಿಲ್ಲ, ಲೈಫಲ್ಲಿ ಏನಾಗ್ತಿದೆ ಅನ್ನೋದೇ ಗೊತ್ತಾಗಲ್ಲ ಒಂದೊಂದು ಸಾರಿ. ಇಷ್ಟು ಕಷ್ಟದಲ್ಲಿ ಬದುಕ್ತಾಯಿದ್ರು ಇನ್ನೂ ಕಷ್ಟ ಕೊಡೋರೇ ಸಿಗ್ತಾರೆ ಹೊರತು ಲೈಫಲ್ಲಿ ಸಮಾಧಾನ ಮಾಡಿ ಒಂದು ಎಲ್ಪ್ ಮಾಡ್ತೀನಿ ಅನ್ನೋರು ಸಿಗಲ್ಲ. ಬಟ್ ಕೆಲವು ಜನಗಳಿಂದ ನಿಜವಾಗ್ಲೂ ಒಳ್ಳೇದಾಗ್ತಿದೆ ನನ್ನ ಲೈಫಲ್ಲಿ. ಅದು ನಾನು ಮಾಡಿರೋ ಪುಣ್ಯನೋ ನಮ್ಮ ಅಪ್ಪ ಅಮ್ಮ ಮಾಡಿರೋ ಪುಣ್ಯನೋ ಗೊತ್ತಿಲ್ಲ. ಈಗಷ್ಟೇ ಸ್ನಾನ ಮುಗೀತು. ಟೈಮ್ ನೋಡಿದ್ರೆ ಆಗಲೇ ಎಂಟು ಮುಕ್ಕಾಲಾಗ್ಬಿಟ್ಟೈತೆ. ಇವಾಗ ಅಡುಗೆ ಮಾಡಬೇಕಾ, ಇಲ್ಲಾಂದರೆ ಪಾತ್ರೆ ಒಂದಷ್ಟು ಇದ್ದಾವೆ ಸಿಂಕಲ್ಲಿ, ಪಾತ್ರೆ ತೊಳಿಬೇಕಾ ಅಂತ ಏನು ಗೊತ್ತಾಗ್ತಿಲ್ಲ. ಪೂಜೆ ಮಾಡೋಣ ಅಂದರೆ ಹೂವು ಬೇರೆ ತಂದಿಲ್ಲ ನಾನು. ಸೊ ಅದಕ್ಕೆ ಇವಾಗ ಜಸ್ಟ್ ಒಂದು ಮನೆ ಒರೆಸ್ಬಿಟ್ಟು ಹಂಗೆ ಒಂದು ಕಡ್ಡಿ ಹಚ್ಬಿಡ್ತೀನಿ. ಹಂಗೆ ಸಾಂಬ್ರಾಣಿ ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ. ಪೂಜೆ ಮಾಡಾದ್ಮೇಲೆ ಪಾತ್ರೆ ತೊಳಿತೀನಿ. ಪಾತ್ರೆ ತೊಳೆದಾದ್ಮೇಲೆ ಏನು ಅಡುಗೆ ಮಾಡ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಸಾಂಬಾರಿಗೆ ಏನೂ ತಂದೇ ಇಲ್ಲ ತರಕಾರಿ. ನಡುವೆ ಎಲ್ಲ ಅಲ್ಲಿ ಇಲ್ಲಿ ಬರೀ ಓಡಾಟನೇ ಆಗೈತೆ. ಸೊ ಆ ಟೈಮ್ ಗ್ಯಾಪಲ್ಲಿ ನಾನು ಏನೂ ತರೋದು ಇಲ್ಲ, ಸರಿಯಾಗಿ ಅಡುಗೆನೂ ಮಾಡ್ಕೊಂಡು ತಿಂತಾಯಿಲ್ಲ ಅನ್ನಂಗೆ ಆಗ್ಬಿಟ್ಟೈತೆ ಕತೆ. ಇವಾಗ ಏನು ಸಾಂಬಾರು ಮಾಡೋದಂತ ನನಗೂ ಟೆನ್ಷನ್ ಆಗ್ಬಿಟ್ಟೈತೆ. ಬರೀ ರೈಸ್ ಮಾಡೋದಾ ಏನು ಮಾಡೋದೋ ಗೊತ್ತಾಗ್ತಿಲ್ಲ. ಅದು ಮುದ್ದೆಗೆ ರಾಗಿ ಹಸಿಟ್ಟು ಹಾಕ್ಸ್ಕೊಬರೋಣ ಅಂತಿದ್ದೆ. ಇವತ್ತು ಯಾವುದೋ ಪೇಂಟಿಂಗ್ ಕೆಲಸ ಕೂತ್ಕೊಂಡು ಎಷ್ಟೊಂದು ಹಂಗೆ ಇತ್ತು, ಅದನ್ನು ಕೂತ್ಕೊಂಡು ಅದು ಸರಿಯಾಗಿಲ್ಲ ಕೆಲಸ. ನಾಳೆ ಯಾರ್ದೋ ಒಬ್ರದ್ದು ಕೊರಿಯರ್ ಮಾಡಬೇಕಾಗಿತ್ತು. ಆದರೆ ಏನು ಮಾಡೋದು, ನಾಳೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ. ಸೊ ಅದಕ್ಕೋಸ್ಕರ ಕೊರಿಯರ್ ಮಾಡೋಕ್ಕಾಗಲ್ಲ. ಅವರಿಗೆ ಎಕ್ಸ್ಕ್ಯೂಸ್ ಕೇಳ್ಕೊಂಡು ನಾಡಿದ್ದು ಮಾಡ್ತೀನಿ ಅಂತ ಹೇಳೋಗ್ತೀನಿ. ನಾಡಿದ್ದು ಎಲ್ಲಿ ಭಾನುವಾರ, ಸೋಮವಾರನೇ ಇನ್ನು ನೆಕ್ಸ್ಟ್ ಮಾಡೋಕ್ಕಾಗೋದು. ಪೋಸ್ಟ್ ಆಫೀಸಿಂದ ಮಾಡಿದ್ರೆ ಒಂದು ಸ್ವಲ್ಪ ಅಮೌಂಟ್ ಕಮ್ಮಿ ಆಗುತ್ತೆ.
ಬೇರೆ ಪ್ರೊಫೆಷ್ನಲ್ ಕೊರಿಯರ್ಗೆ ಹೋದರೆ ಅಮೌಂಟ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಪೋಸ್ಟ್ ಆಫೀಸಿಂದನೇ ನಾನು ಕೊರಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸಾರಿ ಅರ್ಜೆನ್ಸಿ ಇದ್ದರೆ ಮಾತ್ರ ನಾನು ಪ್ರೊಫೆಷ್ನಲ್ ಕೊರಿಯರ್ಗೆ ಹೋಗ್ತೀನಿ. ಬಟ್ ಅಲ್ಲಿ ಅಮೌಂಟೆಲ್ಲ ಜಾಸ್ತಿ ಇರುತ್ತೆ, ಅವಾಗ ನನಗೆ ಲಾಸ್ ಆಗುತ್ತೆ. ಹೇಳಬೇಕು ಅಂದರೆ ನಾನು ಕೊರಿಯರ್ ಚಾರ್ಜಸ್ ಎಲ್ಲ ಫಿಫ್ಟಿ ಇಲ್ಲ ಸಿಕ್ಸ್ಟಿ ತೊಗೊತಾ ಇರ್ತೀನಿ. ಸೊ ಕೆಲವೊಂದು ಸಾರಿ ಅಲ್ಲಿ ಏಯ್ಟಿ ಹಂಡ್ರೆಡ್ ರುಪೀಸ್ ಎಲ್ಲ ಆಗಿಬಿಡುತ್ತೆ ಒಂದೊಂದು ಸಾರಿ ಪ್ರೊಫೆಷ್ನಲ್ಗೆ ಹೋದರೆ. ಅದಕ್ಕೋಸ್ಕರ ನಾನು ಪೋಸ್ಟ್ ಆಫೀಸಲ್ಲೇ ಮಾಡೋದು. ಟೈಮ್ ಇವಾಗ ಕರೆಕ್ಟಾಗಿ ಹನ್ನೊಂದು ಹತ್ತು. ಪಾತ್ರೆ ಎಲ್ಲ ತೊಳೆದೆ, ನೋಡಿದರೆ ರೈಸ್ ಮಾಡ್ಕೊಂಡಿದ್ದೀನಿ, ಬಟ್ ಸಾಂಬಾರು ಮಾಡೋಕ್ಕೆ ಏನೂ ಗೊತ್ತಾಗ್ತಾಯಿಲ್ಲ. ಅದಕ್ಕೆ ಇವತ್ತೊಂದು ಸ್ಪೆಷಲ್ ಆಗಿರೋದೇನೋ ಒಂದು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದನ್ನು ಅವತ್ತೇ ತೊಗೊಂಡಿದ್ದೆ, ಬಟ್ ಯಾವತ್ತೂ ಮಾಡ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ. ಇವತ್ತು ಅರ್ಜೆಂಟಿಗೆ ಮಾಡ್ಕೊಳ್ಳೋವಂಥ ಪರಿಸ್ಥಿತಿ ಬಂದಿದೆ. ಇದು ಹೆಂಗಿದೆ ಟೇಸ್ಟ್ ಅಂತ ಮಾಡೋಣ. ಸೊ ಬಿಸಿನೀರು ಇಟ್ಟಿದ್ದೀನಿ ನಾನು. ಮೊಟ್ಟೆನೂ ಇತ್ತು, ಅದಕ್ಕೆ ಆಮ್ಲೆಟ್ ಥರ ಹಾಕೋಕೆ ಹೋದೆ. ಇದು ಯಾಕೋ ಸರಿಯಾಗಿ ಬರಲಿಲ್ಲ, ಹಿಂಗೆ ಹಿಂಗೆ ಕೆರೆದು ಪರದು ಏನೇನೋ ಮಾಡಿಬಿಟ್ಟೆ, ಹಿಂಗಾಗ್ಬಿಟ್ಟೈತೆ ಕತೆ. ಇವಾಗ ಬಿಸಿನೀರು ಇಟ್ಟಿದ್ದೀನಿ. ಸೊ ಇದಕ್ಕೆ ಅದನ್ನು ಪೇಸ್ಟ್ನ ಹಾಕಿದರೆ ರಸಮ್ ಆಗುತ್ತಂತೆ. ಸೊ ನೋಡೋಣ ಹೆಂಗಾಗ್ಬೋದು ಅಂತ. ಆ್ಯಕ್ಚುಲಿ ಇಲ್ಲಿವರೆಗೂ ಇದನ್ನು ನಾನು ಟ್ರೈ ಮಾಡಿರಲಿಲ್ಲ. ಇಂದಿರಾಸ ಏನೋ ಬರುತ್ತೆ, ಇಂದಿರಾಸ್ ರಸಮ್ ಏನೋ ಬರುತ್ತೆ ಇದು, ಟೇಸ್ಟ್ ಆ್ಯಂಡ್ ಗುಡ್ನೆಸ್ ಅಂತ. ಸೊ ಇವತ್ತವರೆಗೂ ಅದನ್ನು ಯೂಸ್ ಮಾಡೋಷ್ಟು ಟೈಮ್ ಇರಲಿಲ್ಲ ನನಗೆ ಹೇಳಬೇಕು ಅಂದರೆ. ನಾಲ್ಕು ಪ್ಯಾಕೆಟು ಏಯ್ಟಿ ರುಪೀಸ್ ಏನೋ ತೊಗೊಂಡ್ರು ನನ್ನ ಹತ್ರ. ನೋಡೋಣ ಇದು ಹೆಂಗಿರ್ಬೋದು ಟೇಸ್ಟ್ ಅಂತ. ಬೇರೆ ಬೇರೆ ಫ್ಲೇವರಲ್ಲೆಲ್ಲ ಇದೆ, ನಾಲ್ಕಲ್ಲ ಐದು ಪ್ಯಾಕೆಟ್ ಇದೆ ಟೋಟಲ್. ಇನ್ಸ್ಟೆಂಟ್ ರಸಮ್ ಮಿಕ್ಸ್. ನೋಡೋಣ, ಒಂದೇ ಒಂದು ಟೇಸ್ಟ್ ಯಾವುದಾದ್ರೂ ಮಾಡೋಣ. ಇದು ಹುಣಸೆ ಹುಳಿಯಿಂದ ಹಿಡಿದು ಎಲ್ಲ ಬೇರೆ ಬೇರೆ ಥರ ಡಿಸೈನ್ ಎಲ್ಲ ಬೇರೆ ಬೇರೆ ಥರ ಟೇಸ್ಟೆಲ್ಲ ಇದೆ. ಜೀರಾ ಪೆಪ್ಪರ್ ಜೀರಾ ಪೆಪ್ಪರ್ ಇದೆ, ಅದೊಂದೇ ಒಂದು ಟ್ರೈ ಮಾಡಿಬಿಡೋಣ ಇವಾಗ. ಅರ್ಜೆಂಟಿಗೆ ಆಗಲೇ ಹನ್ನೊಂದುವರೆ ಆಗ್ಬಿಟ್ಟೈತೆ ಟೈಮ್, ಇನ್ನೇನು ಹನ್ನೊಂದುವರೆ ಆಯ್ತಾ ಬಂದಿದೆ. ಇದನ್ನು ಮಾಡೋಣ. ಸೊ ಟೇಸ್ಟ್ ಹೆಂಗೆ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ, ನನಗೆ ಐಡಿಯಾನೇ ಇಲ್ಲ ಏನಪ್ಪ ಮಾಡೋದಂತ ಯೋಚನೆ ಮಾಡೋ ಟೈಮಲ್ಲಿ ಗ್ಯಾಪ್ ಬಂತು. ಇಲ್ಲ ಇದು ಇದೆಯಲ್ಲ ಒಂದ್ಸರಿ ಟ್ರೈಯಲ್ಲಿ ನೋಡೋಣ ಅಂತ. ಸೊ ಇದು ಬಿಸಿ ಇದೆಯಲ್ಲ, ಸೊ ಇದು ಇಟ್ಕೊಂಡ್ರೆ ಬೆಟರ್, ಇಲ್ಲಾಂದರೆ ಅಷ್ಟೇ. ಆಮೇಲೆ ಅಯ್ಯಪ್ಪ ಪಾತ್ರೆ ಸುಡ್ತೈತೆ, ಆಹಾ ಘಮ ಘಮ ಅಂತೈತೆ. ಅದು ಏನಕ್ಕೆ ಗೊತ್ತಾ, ಬಿಸಿನೀರಿಗೆ ಹಾಕಿದ್ರೆ ಇದು ಟೇಸ್ಟ್ ಚ ಅಪ್ಪ ಇದು ಕೈ ಸುಟ್ಟು ಬಿಡ್ತು. ಅಯ್ಯೋ ಡಬ್ಬ ನನ್ನ ಮಗಂತ, ಇದು ಯಾರು ಕ್ಯಾಮ್ರಾ ಎತ್ಕೊಳಕ್ಕೆ ಹೋದ್ರೆ ಹಿಂಗೆ ಆಗ್ತಾ ಇರುತ್ತೆ ನೋಡಿ. ಇವಾಗ ಬಿಸಿನೀರು ಕಾಯಿಸ್ತೀನಿ ನಾನು. ಸೊ ಇದನ್ನೊಂದೇ ಒಂದು ಸ್ವಲ್ಪ ಹಾಕೋಣ, ನೋಡೋಣ ಹೆಂಗಿರ್ಬೋದು ಅಂತ.
ಇವೆಲ್ಲ ತಿನ್ನಬಾರ್ದು ಅಂತ ಅನಿಸುತ್ತೆ ಒಂದೊಂದು ಸಾರಿ ನೋಡಿದಾಗ, ಬಟ್ ಏನು ಮಾಡೋದು, ಸಿಚುವೇಶನ್ ಹಂಗೈತಲ್ಲ. ಸ್ವಲ್ಪ ಇರಿ, ನಾನೆಲ್ಲ ಮಾಡಿಬಿಟ್ಟು ತೋರಿಸ್ತೀನಿ. ನಾನು ಒಂದು ಕೈಲಿ ಹಿಡ್ಕೊಂಡು ಇನ್ನೊಂದು ಕೈಲಿ ತೋರ್ಸೋಕ್ಕಾಗಲ್ಲ. ಇವಾಗ ಪೇಸ್ಟ್ ಹಾಕ್ಬಿಟ್ಟು ಕಲಸಿದ್ದೀನಿ, ಒಂದು ಮಟ್ಟಕ್ಕಾಗಿದೆ. ಬಟ್ ಬಿಸಿನೀರಿಗೆ ಹಾಕೋದು ಏನೋ ಗೊತ್ತಾಗ್ತಾಯಿಲ್ಲ ನನಗೂ, ಫಸ್ಟ್ ಟೈಮ್ ಮಾಡಿರೋದು. ಬಟ್ ಇದಕ್ಕೆ ಒಗ್ಗರಣೆ ಕೊಟ್ಟರು ಓಕೆ ಅಂತೆ, ಬಟ್ ನಾನು ಏನು ಒಗ್ಗರಣೆ ಕೊಟ್ಟಿಲ್ಲ ಇವಾಗ ಸದ್ಯಕ್ಕೆ. ಸಾಂಬಾರು ಆದರೆ ಸಾಕಾಗಿತ್ತು ನಂಗೆ ತಿನ್ನೋದಕ್ಕೆ. ರೈಸ್ ಆಗಿದೆ, ನೋಡೋಣ ಟೇಸ್ಟ್ ಹೆಂಗಿದೆ ಅಂತ ಗೊತ್ತಾಗುತ್ತೆ. ಇದು ರೆಡಿ. ಇದು ಇವಾಗ ಮಾಡಿದ್ನಲ್ಲ ಪೇಸ್ಟ್ ಹಾಕ್ಬಿಟ್ಟು ಬಿಸಿನೀರಿಗೆ, ಅದು ಇಂದಿರಾಸು ರಸಮ್ದು ಟೇಸ್ಟ್ ನೋಡೋಣ. ಇದಕ್ಕೇನು ಉಪ್ಪು ಹಾಕೋಂಗಿಲ್ಲ, ಏನೂ ಇಲ್ಲ, ಹಂಗೆ ಡೈರೆಕ್ಟ್ ಪೇಸ್ಟ್ನ ಬಿಸಿನೀರು ಕಲ್ಸೋದಷ್ಟೇ, ಏನು ಕೆಲಸ ಇಲ್ಲ. ನನಗೆ ಇವಾಗ ಬರೀ ರೈಸ್ ಇದ್ದಿದ್ದಕ್ಕೆ ಅದು ನೆನಪಾಯಿತು, ಅದಕ್ಕೆ ಮಾಡಿದೆ. ಇದೊಂದು ಮೊಟ್ಟೆ ಇತ್ತು, ಸೊ ಇದು ಆಮ್ಲೆಟ್ ಮಾಡ್ಕೊಂಡಿದ್ದೀನಿ. ಆಮ್ಲೆಟು ಅಲ್ಲ, ಇದು ಹಾಫ್ ಬಾಯ್ಲು. ಬೆಳಗ್ಗೆಗೆ ಬೇಗ ಹೋಗ್ಬೇಕಾಗಿರೋದ್ರಿಂದ ಬೇಗ ಬೇಗ ಊಟ ಮಾಡಿ ಮಲ್ಕೊಬೇಕು. ಎಷ್ಟೇ ಬೇಗ ಮಾಡೋಕ್ಕೋದ್ರೂ ಬೇಗ ಆಗೋದೇ ಇಲ್ಲ, ಟೈಮ್ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಅಂದರೆ ಈ ರಸಮು ಅರ್ಜೆಂಟಾಗಿ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಸೊ ಬೆಟರ್ ಬೆಟರ್ ಆಪ್ಷನ್ ಹೇಳಬೇಕು ಅಂದರೆ, ಅದರಲ್ಲೂ ಬ್ಯಾಚುಲರ್ಸ್ಗೆ. ಸೊ ತುಂಬ ಚೆನ್ನಾಗಿದೆ. ಇದೊಂದು ಪೇಸ್ಟ್ ಹಾಕ್ಬಿಟ್ಟು ಬಿಸಿನೀರಿಗೆ ಆರಾಮಾಗಿ ಮಾಡ್ಕೊಂಡು ಒಗ್ಗರಣೆನೂ ಹಾಕೋಂಗಿಲ್ಲ, ಏನೂ ಇಲ್ಲ. ನಾನು ಇವಾಗ ಹಂಗೆ ತಿಂತಾಯಿರೋದು. ನಾನು ಜೀರಾ ಮತ್ತು ಪೆಪ್ಪರ್ದು ಫ್ಲೇವರ್ ತೊಗೊಂಡಿದ್ದೆ, ಚೆನ್ನಾಗಿದೆ. ಇವತ್ತಿನ ವ್ಲಾಗು ಮುಗೀತು. ಬೆಳಗ್ಗೆ ಮತ್ತೆ ಮೀಟಾಗೋಣ ಇನ್ನೊಂದು ವ್ಲಾಗ್ ಜೊತೆ. ಬಟ್ ಇನ್ನೊಂದು ಸ್ಪೆಷಲ್ ವೀಡಿಯೋ ಬರ್ತಿದೆ ನಾಳೆ. ಕತೆ ಏನಾಗುತ್ತೆ ಮುಂದೆ ಅನ್ನೋದನ್ನ ವೀಕ್ಷಣೆ ಮಾಡಿ. ಈ ಗಾಯ ನೋಡಿ, ಇಲಿ ಕಚ್ಚಿರೋದು ಆ್ಯಕ್ಚುಲಿ. ಇದು ಬಂದು ಗಾಯ ವಾಸಿಗೆ ಬಂದಿತ್ತು, ಬಟ್ ಏನು ಮಾಡೋದು, ಮತ್ತೆ ಇನ್ನೊಂದ್ಸರಿ ಇಲಿ ಕಚ್ಚಿಬಿಟ್ಟು ಈ ಗಾಯ ಹೋಗ್ತಾನೆ ಇಲ್ಲ ಇನ್ನೂ. ಇನ್ನು ಎಷ್ಟು ದಿನ ಏನೋ ಇದೇ ಬ ಇದು ಪಾಡು ಅನಿಸ್ಬಿಟ್ಟೈತೆ ನನಗಂತೂ.